ಆಕಾಶವಾಣಿ ವಿಶೇಷ ರೂಪಕ ಮಗಳು ನನ್ನ ಆಸ್ತಿ. ಪರಿಕಲ್ಪನೆ, ರಚನೆ ಹಾಗೂ ಪ್ರಸ್ತುತಿ ಎಂ ಶಕುಂತಲಾ.
ಜಯ ಜಗದೀಶ್ವರಿ, ಜಯ ಜಗದೀಶ್ವರಿ, ಜಯ ಗೌರಿ, ಜಯ ಜಗದೀಶ್ವರಿ, ಜಯ ಗೌರಿ, ಜಯ ಪರಮೇಶ್ವರಿ.
ಪ್ರತಿದಿನವೂ ದೇವಿಯ ವಿವಿಧ ರೂಪಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿ ಆರಾಧಿಸುವ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ತನ್ನದೇ ಆದಂತಹ ವಿಶೇಷವಾದ ಸ್ಥಾನವನ್ನು ನೀಡುವುದರ ಮೂಲಕ ಎಲ್ಲರೂ ಕಾಣುತ್ತಾರೆ. ಭೂಮಿಯನ್ನು ಭೂಮಿತಾಯಿ ಎಂತಲೂ, ಪ್ರಕೃತಿಯನ್ನು ಪ್ರಕೃತಿ ಮಾತೆ ಎಂತಲೂ, ಅಷ್ಟೇ ಏಕೆ ದೇಶದ ಉತ್ತುಂಗದ ಸ್ಥಾನವನ್ನು ನೀಡಿ ಗೌರವದಿಂದ ಕಾಣಲಾಗುತ್ತದೆ.
ಭುವನ ಮೋಹಿನಿ ಭಾರತ ಮಾತಾ, ಶತ ಶತ ವಂದನ ಕೋಟಿ ಪ್ರಣಾಮ. ಭುವನ ಮೋಹಿನಿ ಭಾರತ ಮಾತಾ, ಶತ ಶತ ವಂದನ ಕೋಟಿ ಪ್ರಣಾಮ. ಶತ ಶತ ವಂದನ ಕೋಟಿ ಪ್ರಣಾಮ.
ಹುಟ್ಟಿದ ಮಗುವಿಗೆ ವಿದ್ಯಾದಾನಕ್ಕಾಗಿ ತಾಯಿ ಶ್ರೀ ಶಾರದಾಂಬೆಯನ್ನು, ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಅನ್ನಪೂರ್ಣೇಶ್ವರಿಯನ್ನು ಕಂಡು ಪೂಜ್ಯ ಭಾವದಿಂದ ಅನ್ನವನ್ನು ಕಣ್ಣಿಗೊತ್ತಿಕೊಳ್ಳುತ್ತಾರೆ. ಯಲ್ಲಮ್ಮದೇವಿ, ಸರಸ್ವತಿ, ಲಕ್ಷ್ಮಿ, ವಿಶಾಲಾಕ್ಷಿ, ನಾಗಲಕ್ಷ್ಮಿ, ವೀಣಾ, ವರಲಕ್ಷ್ಮಿ, ಶ್ರೀದೇವಿ, ಶ್ರೀಲಲಿತಾ, ಜ್ಯೋತಿ, ಪೂಜಾ, ಶ್ರೀಲಕ್ಷ್ಮಿ, ಕಮಲೆ, ರಾಜೇಶ್ವರಿ, ರಾಜರಾಜೇಶ್ವರಿ, ಪಾರ್ವತಿ, ಗೌರಮ್ಮ, ನಾಗಲಾಂಬಿಕೆ, ಮಾದಲಾಂಬಿಕೆ, ಶಾಂತಲಕ್ಷ್ಮಿ, ಸೌಭಾಗ್ಯ, ಭಾರತಿ, ಭವಾನಿ, ಯಶೋಧೆ, ನಾರಾಯಣಿ, ನಾಗವೇಣಿ ಹೀಗೆ ಹತ್ತಾರು ದೇವಿಯರ ಹೆಸರುಗಳನ್ನು ಹುಟ್ಟುವ ಕೂಸುಗಳಿಗೆ ಇಡಲು ಇಚ್ಛಿಸುತ್ತಾರೆ ಹಿರಿಯರು. ಜನಪದ ಸಂಸ್ಕೃತಿಯಲ್ಲಿ ಹೆಣ್ಣು ಶಿಶುಗಳ ಬಗ್ಗೆ ಇದ್ದ ಭಾವನೆಯನ್ನ ವಿವರಿಸುತ್ತಾರೆ ಸಾಹಿತಿ ಕವಯತ್ರಿ ಡಾಕ್ಟರ್ ಧರಣೀದೇವಿ ಮಾಲಗತ್ತಿಯವರು.
ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿದಂತೆ ಎನ್ನುವಷ್ಟು ನಿಕೃಷ್ಟ ಧೋರಣೆಯನ್ನೂ ನಮ್ಮ ಜನಪದರು ಪ್ರದರ್ಶಿಸಿದ್ದಿದೆ. ಆದ್ರೂ ಅಷ್ಟಪುತ್ರಿ ಸುಖೀಭವ, 10 ಗಂಡು ಹಡದರ ಮತ್ತೆ ಬಂಜೆಂಬೋರ, ದಟ್ಟಿಯ ಉಡುವ ಧರಣಿಯ ಹಡದರ ಮಕ್ಕಳ ತಾಯಿ ಎಂದು ಕರೆದಾರ ಎನ್ನುತ್ತದೆ ಒಂದು ತ್ರಿಪದಿ. ಇಷ್ಟೆಲ್ಲ ಅಂದರೂ ಹೆಣ್ಣಿನ ಸಂಖ್ಯೆ ನಮ್ಮಲ್ಲಿ ಕಡಿಮೆ.
ಹೆಣ್ಣು ಮಗುವಿನ ಆಗಮನ, ಕಾಳಜಿ ಅಂದು ಇಂದು ಹಾಗೂ ಹೆಣ್ಣು ಮಗುವಿನ ಉಳಿಸುವಿಕೆ ಕುರಿತು ಮಾತನಾಡುತ್ತಾರೆ ನಿವೃತ್ತ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿಜಿ ಉಷಾದೇವಿ.
ಒಂದು ಮನುಷ್ಯ ಜೀವದ ಆಗಮನ ಅಂದ್ರೆ ಇಂದಿನಷ್ಟು ತೀವ್ರವಾದ ಲಿಂಗ ತಾರತಮ್ಯ ಇಲ್ಲದ ಒಂದು ನೋಟ ಇತ್ತು. ಮೊದಲು ಹೆಣ್ಣು ಮಗು ಹುಟ್ಟಿದ್ರೆ ಮನೆಗೆ ಲಕ್ಷ್ಮಿ ಬಂದ್ಲು ಅಂತನೋ, ಮುಂದೆ ಕನ್ಯಾದಾನ ಮಾಡಿದರೆ ಪುಣ್ಯದ ಕೆಲಸ ಎಂಬ ಒಂದು ಧಾರ್ಮಿಕ ನಂಬಿಕೆ ಇತ್ತು. ತಂದೆ ತಾಯಿ ಸತ್ತಾಗ ಕೆಟ್ಟಾಗ ಅಂದ್ರೆ ಆ ಕಾಳಜಿ ತೋರಲು ಒಂದು ಹೆಣ್ಣು ಜೀವ ಬೇಕು ಎಂಬ ಹಂಬಲ ಕೂಡ ಇತ್ತು. ಎರಡನೆಯದು ಗಂಡಾಗ್ಲಿ ಎಂಬ ಆಸೆ ಮಾತ್ರ ಅಂದು ಕೂಡ ಇತ್ತು. ಆದ್ರೆ ಇಂದು ನೋಡಿ ಮನುಷ್ಯ ಸಂಬಂಧಗಳು ಸಡಿಲಗೊಳ್ತಾ ಇದೆ, ಹಣದ ಪ್ರಾಧಾನ್ಯತೆ ಹೆಚ್ಚಾಗ್ತಾ ಇದೆ, ಸಮಾಜವಾದ ಮಾನವತಾವಾದಗಳು ಅರ್ಥ ಕಳೆದುಕೊಂಡು ಬಂಡವಾಳಶಾಹಿ ವ್ಯವಸ್ಥೆ ಜಾಗತಿಕ ಮಟ್ಟದಲ್ಲಿ ವಿಸ್ತರಿಸಿದೆ, ಮಾನವ ಸರಕಾಗಿ ಬಳಕೆಗೊಳ್ತಾ ಇದ್ದಾನೆ. ಹಾಗಾಗಿ ಹೆಣ್ಣು ಶಿಶುಗಳಲ್ಲೂ ಕೂಡ ಅನೇಕ ತೊಂದರೆಗಳು ನಿರ್ಮಾಣವಾಗಿಬಿಟ್ಟಿದೆ. ವೃದ್ಧೆಯಿಂದ ಹಿಡಿದು ಬಾಲೆಯ ತನಕವೂ ಹೆಣ್ಣು ಜೀವಗಳಿಗೆ ಅಸುರಕ್ಷತೆ, ಅಭದ್ರತೆ ಕಾಡ್ತಾ ಇದೆ. ಜನನ ಪ್ರಮಾಣದಲ್ಲಿ ಹೆಣ್ಣು ಶಿಶುಗಳ ಪ್ರಮಾಣದ ಅಸಮತೋಲನ ಆತಂಕಕ್ಕೆ ಕಾರಣವಾಗಿದೆ ಅಂತ ತಜ್ಞರು ಪದೇ ಪದೇ ಹೇಳ್ತಾ ಇರೋದು ಕೂಡ ನಮ್ಮೆಲ್ಲರ ಗಮನದಲ್ಲಿ ಇದೆ ಅಲ್ವೇ? ಧಾರ್ಮಿಕ ಸಾಮಾಜಿಕ ಕಾರಣಗಳಿಂದಲೂ ಅವಳ ಹುಟ್ಟೆ ಸಮಸ್ಯೆಯ ಮೂಲವಾಗ್ತಾ ಇದೆ. ಮಾನವ ಚರಿತ್ರೆ ಉದ್ದಕ್ಕೂ ಮಹಿಳೆಯ ಅಸ್ತಿತ್ವ ಮದುವೆ, ಸಂತಾನೋತ್ಪತ್ತಿ, ತಾಯ್ತನ, ಪಾತಿರ್ವತ್ಯ ಇಂತಹ ಒಂದು ಲೈಂಗಿಕ ನೆಲೆಗಳಲ್ಲೇ ನೋಡ್ಕೊಂಡು ಬರಲಾಗಿದೆ. ಸಂಸ್ಕೃತಿ ಹೆಸರಿನಲ್ಲಿ ಅವಳ ನಿಜತ್ವವನ್ನೇ ಅದುಬಿಡಲಾಗಿದೆ ಅಂತ ಅನ್ನಿಸ್ತದೆ. ಈ ಹೆಣ್ಣು ಮಗುವನ್ನು ಉಳಿಸುವ ಪ್ರಕ್ರಿಯೆಯಲ್ಲಿ ಪರಿಹಾರ ಏನಿರ್ಬೋದು ಅಂದ್ರೆ, ಮೊದಲು ಮನೆಯಿಂದಲೇ ಬದಲಾವಣೆ ಆಗ್ಬೇಕು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತೀವಲ್ವೇ. ಹೆಣ್ಣು ಮಗುವನ್ನ ಸಹಜವಾಗಿ ಮನುಷ್ಯಳಾಗಿ ಇರುವಂತೆ ಬೆಳೆಸ್ಬೇಕು, ಹೆಣ್ಣಾಗಿ ಅಲ್ಲ. ಹೆಣ್ತನವನ್ನ ಆರೋಪಿಸಿ ಸಂಪ್ರದಾಯದ ಹೆಸರಿನಲ್ಲಿ ಮದುವೆ, ಮನೆವಾಳ್ತನ, ನಯ, ನಾಜೂಕು, ಸೌಂದರ್ಯ ಇತ್ಯಾದಿ ಪ್ರಜ್ಞೆಯನ್ನ ಆರೋಪಿಸಿದಾಗ ಕೃತಕಳಾಗಿ ತನ್ನ ಸಹಜ ಮಾನವ ಗುಣಕ್ಕೆ ಹಾಗೂ ಸ್ತ್ರೀತ್ವಕ್ಕೂ ಕೂಡ ಎರವಾಗ್ತಾಳೆ. ಭೋಗ ವಸ್ತುವಾಗುವ ತಯಾರಿ ಮಾಡುವ ಬದಲು ಮಾನವ ಜೀವಿಯಾಗುವಂತೆ ಬೆಳೆಸ್ಬೇಕು ಅನ್ಸುತ್ತೆ. ಪರಸ್ಪರ ಮೇಲು ಕೀಳಿನ ಬಂಧಿತ ಭಾವಗಳನ್ನ ಬಿಟ್ಟು ಅರಳುವ ಬೆಳೆಯುವ ಅವಕಾಶ ಮೊದಲು ಪೋಷಕರು ಮನೆಯಲ್ಲೇ ಮಾಡಬೇಕಾಗಿದೆ. ಶಿಕ್ಷಕರೇ ನಿಜವಾದ ಪಠ್ಯ ಆಗಬೇಕಾಗಿದೆ. ಸಂವಿಧಾನದತ್ತ ಕಾನೂನುಗಳು ಪ್ರಯೋಜನಕ್ಕೆ ಬರುತ್ತೆ ಯಾವಾಗ? ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಲಿಂಗ ಸಮಾನತೆ ಮೌಲ್ಯ ಅರಿವಿಗೆ ಬಂದಾಗ ಮಾತ್ರ ಸಂವಿಧಾನದತ್ತ ಕಾನೂನುಗಳು ಇವೆಲ್ಲವೂ ಖಂಡಿತ ಪ್ರಯೋಜನಕ್ಕೆ ಬರ್ತದೆ. ಹೀಗೆ ಲಿಂಗ ಸಮಾನತೆಯ ನಿಟ್ಟಿನಲ್ಲಿ ಬದಲಾವಣೆಗಳು ಆದಾಗ ಈ ಹೆಣ್ಣು ಮಗು ಉಳಿಸಿ ಅಂತ ಹೇಳುವಂತಹ ಒಂದು ಪರಿಸ್ಥಿತಿ ಬಲ್ಲಾರ್ದೇನೋ ಅಂತ ಯೋಚಿಸ್ತೀನಿ ನಾನು.
ಭವ್ಯ ಪರಂಪರೆಯ ಇತಿಹಾಸ ಪ್ರಸಿದ್ಧ ಸಾಂಸ್ಕೃತಿಕ ನಗರ, ಅರಮನೆಗಳ ನಗರವಾದ ಮೈಸೂರಿನಲ್ಲಿ ರಾಜ ಪರಂಪರೆಯ ವೈಭವವನ್ನು ಮೆರೆಯುವ ಮೈಸೂರು ರಾಜಮನೆತನದವರು ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸುವ ಮುನ್ನ ಭಕ್ತಿ ಶ್ರದ್ಧೆಯಿಂದ ಪೂಜೆ ಸಲ್ಲಿಸುತ್ತಿದ್ದುದು ಶ್ರೀ ಭುವನೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ.
ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಭುವನೇಶ್ವರಿ ದೇವಸ್ಥಾನದ ಅರ್ಚಕ. ಈ ಭುವನೇಶ್ವರಿ ದೇವಸ್ಥಾನ ಬಂದು ಸುಮಾರು 150-200 ವರ್ಷ ಪುರಾತನ ದೇವಸ್ಥಾನ ಇದು. ಇದು ರಾಜಮನೆತನದವರ ಮನೆ ದೇವರು, ಕುಲದೇವತೆ. ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತ ಅಂದ್ರೆ, ಪ್ರತಿ ವಿಜಯದಶಮಿ ದಿನ ಬನ್ನಿ ವೃಕ್ಷಕ್ಕೆ ಬಂದು ಮಹಾರಾಜರು ಇಲ್ಲೇ ಪೂಜೆ ಮಾಡೋದು. ಆ ಬನ್ನಿ ವೃಕ್ಷ ಏನು ಟಿವಿಲಿ ತೋರಿಸ್ತಾರೆ ಮಹಾರಾಜರು ಪೂಜೆ ಮಾಡೋ ಅಂಥದ್ದು, ಆ ಬನ್ನಿ ವೃಕ್ಷ ಇರೋದು ಇದೇ ದೇವಸ್ಥಾನದಲ್ಲಿ. ಆಮೇಲೆ ಆ ಬನ್ನಿ ವೃಕ್ಷದ ಮುಂದೆ ಆಯುಧಗಳನ್ನ ಇಟ್ಟು ಸಹ ಪೂಜೆ ಮಾಡ್ತಾರೆ. ಸೊ ಇದು ಇಲ್ಲಿ ನಡ್ಕೊಂಡ್ ಬರ್ತಾ ಇರೋ ರಿವಾಜು. ಯಾವಾಗ ಈ ಪ್ಯಾಲೇಸ್ ಕಟ್ಸಿದ್ರು, ಆ ಪ್ಯಾಲೇಸ್ ಕಟ್ಸಿದ ಕ್ಷಣದಿಂದನೂ ಇದನ್ನ ಕಟ್ಸಿದ್ದಾರೆ. ಸೊ ಅಷ್ಟು ಪುರಾತನವಾದ ದೇವಸ್ಥಾನ ಇವತ್ತಿಗೂ ಈ ದೇವಸ್ಥಾನ ಹಾಗೆ. ಈ ದೇವಿ ಬಂದು ಭುವನೇಶ್ವರಿ ಅಥವಾ ಭುವನ ಸುಂದರಿ ಅಂದ್ರೆ ಭೂಮಿ ತಾಯಿ, ಭೂದೇವಿನ ನಾವು ಭುವನೇಶ್ವರಿ ಅಂತ ಕರಿತೀವಿ. ಒರಿಜಿನಲ್ ಆಗಿ ಹೇಳ್ಬೇಕಂದ್ರೆ ಲಕ್ಷ್ಮೀ ದೇವಿ. ಆ ಲಕ್ಷ್ಮೀ ದೇವಿನೇ ಭುವನೇಶ್ವರಿ ಆಗಿ ಇದಾಗಿರೋದು.
ಕಾತ್ಯಾಯನಿ ಕಮಲಾಕ್ಷಿ ಕಾತ್ಯಾಯನಿ.
ಶ್ರೀ ಭುವನೇಶ್ವರಿಗೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನವೆಂಬರ್ ಮಾಹೆಯಲ್ಲಿ ಕನ್ನಡಿಗರು ನಾವು ಕನ್ನಡ ತಾಯಿಯ ಮಕ್ಕಳು ಎಂದು ಗುರುತಿಸಿಕೊಂಡು ಹಳದಿ ಕೆಂಪು ಬಣ್ಣದ ಬಾವುಟವನ್ನು ಹಿಡಿದು ಸಂಭ್ರಮಿಸುತ್ತಾರೆ. ಅಲ್ಲಿಯೂ ಕೂಡ ತಾಯಿ ಭುವನೇಶ್ವರಿಯನ್ನು ಪೂಜಿಸುವುದುಂಟು. ಕರ್ನಾಟಕದ ನಾಡಹಬ್ಬ ದಸರಾ. ದಸರಾ ಸಂದರ್ಭದಲ್ಲಿ ನವದೇವಿಯರನ್ನು ನವರಾತ್ರಿ ಉತ್ಸವದಲ್ಲಿ ಪ್ರತಿದಿನವೂ ಕೂಡ ಒಂದೊಂದು ದೇವಿಯರನ್ನು ಅಲಂಕಾರ ಮಾಡಿ ಪೂಜೆ ಸಲ್ಲಿಸುತ್ತಾರೆ.
ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ. ನೀನೇ ಶಕ್ತಿ, ನೀನೇ ಯುಕ್ತಿ, ನೀನೇ ಶಾಂತಿ ಶ್ರದ್ಧೆಯು, ಮಹಾಕಾಳಿ ಮಾಯೆಯು, ಕಾಳರಾತ್ರಿ ಚಂಡಿಯು, ಮಹಾದೇವಿ ಮಹಾಕಾಳಿ ಮಹಾಲಕ್ಷ್ಮಿ ಸರಸ್ವತಿ, ಇದೋ ನಿನಗೆ ನಮಿಸುವೆ ಶ್ರೀ ಚಾಮುಂಡೇಶ್ವರಿ, ಶ್ರೀ ಚಾಮುಂಡೇಶ್ವರಿ.
ಪುರಾತನ ಕಾಲದಿಂದಲೂ ಶಿಷ್ಟ ಕ್ಷೇತ್ರಗಳಲ್ಲಿ ಹೆಣ್ಣಿಗೆ ಒಂದು ವಿಶೇಷ ಸ್ಥಾನಮಾನವಿತ್ತು ಎಂಬುದನ್ನು ಇತಿಹಾಸ ತಿಳಿಸುತ್ತದೆ. ಆದರೆ ನಾಗರಿಕತೆಯ ನೆಲೆಗಟ್ಟಿನಲ್ಲಿ ಹೆಣ್ಣು ಎಂದರೆ ಅವಳು ಹೊರೆಯ ಭಾಗವೇ ಎಂದು ಕಾಣಬರುತ್ತಿತ್ತು. ಹೆಣ್ಣು ಪ್ರಧಾನಮಂತ್ರಿಯಾಗಿ, ವೈದ್ಯೆಯಾಗಿ, ಗಾಯಕಿಯಾಗಿ, ವಕೀಲೆಯಾಗಿ, ಸಮಾಜವನ್ನು ತಿದ್ದುವ ಶಿಕ್ಷಕಿಯಾಗಿ, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಅವಳು ತನ್ನದೇ ಆದಂತಹ ಸಾಧನೆಯನ್ನು ಮಾಡಿರುವುದು ಸಾಕ್ಷಿಯಾಗಿ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅತಿ ಉತ್ತುಂಗ ಮಟ್ಟಕ್ಕೆ ಏರಿರುವಂತಹ ಇವಳ ಸಾಧನೆ ಎಂತಹವರಿಗೂ ನಿಬ್ಬೆರಗಾಗುವಂತೆ ಮಾಡುವುದರಲ್ಲಿ ಸಂಶಯವಿಲ್ಲ. ಆದರೂ ಹೆಣ್ಣು ಮಕ್ಕಳು ಎಂದರೆ ಮೂಗು ಮುರಿಯುತ್ತಾರೆ ಕೆಲವರು.
ನಾವು ಗರ್ಭಿಣಿ ಅಂತ ತಿಳಿದಾಗ ಎಲ್ರಿಗೂ ಸಂತೋಷ ಅನ್ನೋದೇ ಇರುತ್ತೆ. ನಮ್ಗೆ ನಾಳೆ ಒಂದು ಹೊಸ ಕೂಸು ನಮ್ಮದು ಅಂತ ಒಂದು ಕೂಸು ಇರುತ್ತೆ ಅಂತ. ಆದರೆ ಏನಾಗತ್ತೆ, ಹೆಣ್ಣು ಮಗು ಹುಟ್ಟತ್ತೆ ನಿಮಗೆ ಅಂತ ಹೇಳ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಆ ಹೆಣ್ಣಾದೊಳಗೆ ನಾಳೆ ಹುಟ್ಟೋ ಹೆಣ್ಣು ಮಗುನು ನಂತರ ಯಾಕೆ ಕಷ್ಟ ಅನುಭವಿಸ್ಬೇಕು? ಏನೇ ಆದರೂ ಹೆಣ್ಮಗು ಹುಟ್ಟಿದ ಮೇಲೆ ಹುಟ್ಟಿದಾಗ್ಲಿಂದ ಒಂದು ವಯಸ್ಸಿಗೆ ಬರೋವರೆಗೂ ತಂದೆ ತಾಯಿಗಳ ಜೊತೆಯಲ್ಲಿರಬೇಕು ಆಶ್ರಯದಲ್ಲಿ. ಪ್ರಾಯಕ್ಕೆ ಬಂದಮೇಲೆ ಗಂಡನ ಜೊತೆಲಿರಬೇಕು, ವಯಸ್ಸಾದ್ಮೇಲೆ ಮಕ್ಕಳ ಜೊತೆಲಿರಬೇಕು. ಯಾವಾಗಲೂ ಅವಳು ಬೇರೆಯವ್ರ ಅಧೀನದಲ್ಲೇ ಇರಬೇಕು. ಹಾಗಾಗಿ ಯಾಕೆ ಕಷ್ಟ ಅನುಭವಿಸ್ಬೇಕು ಅವಳು ಅಂತ ಅನ್ಕೊಂಡು ಏನು ಮಾಡ್ತಾರೆ, ಒಂದು ರೀತಿ ಜನ ಏನು ಮಾಡ್ತಾರೆ, ಹುಟ್ಟೋದೇ ಬೇಡ, ಹುಟ್ಟಿ ಕಷ್ಟ ಅನುಭವಿಸೋದು ಯಾತಕ್ಕೆ ಅಂದ್ಬಿಟ್ಟು ಹುಟ್ಟೋಕೆ ಮುಂಚೆನೇ ಅದನ್ನು ಚಿವುಟ್ ಹಾಕ್ಬಿಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈ ಹುಟ್ಟೋ ಹೆಣ್ಮಗು ನಾಳೆ ನನಗೆ ಪ್ರತಿಸ್ಪರ್ಧಿ ಆಗ್ಬೋದು, ನನಗೆ ಅದರಿಂದ ಬೆಲೆ ಕಮ್ಮಿ ಆಗ್ಬೋದು, ಬಂದವರೆಲ್ಲ ಆ ಮಗುಗೆ ಬೆಲೆ ಕೊಟ್ಬಿಟ್ರೆ ನನ್ನನ್ನು ಯಾರೂ ನೋಡಲ್ಲ, ಅವಾಗ ನಾನು ಆ ಮಗು ಮುಂದೆ ಚಿಕ್ಕೋಳಾಗ್ಬಿಡ್ತೀನಿ ಅಲ್ವಾ, ಅವಾಗ ಏನಾಗುತ್ತೆ, ನನಗೇನು ಬೆಲೆ ಇಲ್ದಿರಂಗಾಗ್ಬಿಡುತ್ತೆ. ಅದಕ್ಕೆ ನಮಗೆ ಹೆಣ್ಮಗುನೇ ಬೇಡ ಅಂತ ಅಂದ್ಬಿಟ್ಟು ಎರಡು ರೀತಿನೂ ಮಾತಾಡ್ತಾರೆ. ಹೆಣ್ಣು ಕಷ್ಟಪಡೋದು ಬೇಡ, ಕಷ್ಟ ಯಾಕೆ ಪಡಬೇಕು ನಮ್ಮ ಥರ ಅಂತ ಆ ಥರ ಮಾಡಿ ಚೂಟೋರು ಇರ್ತಾರೆ. ನನಗೆ ಪ್ರತಿಸ್ಪರ್ಧಿ ಆಗಬಾರ್ದು ಅನ್ನೋ ಒಂದು ರೀತಿಲೂ ಅದು ಮಾಡ್ತಾರೆ. ಆದರೆ ಇನ್ನೂ ಕೆಲವು ಜನ ಇರ್ತಾರೆ, ಹೆಣ್ಣು ಪೂಜನೀಯಳು, ಅವಳು ಭೂಮಿ ತಾಯಿ ಹೆಣ್ಣು, ಪ್ರಕೃತಿ ಅನ್ನೋದು ಹೆಣ್ಣು, ಗೊತ್ತಾಯ್ತಾ, ಎಲ್ಲವುದು ಹೆಣ್ಣೆನೆಯ, ಈ ಹೆಣ್ಣಿಂದಾನೇ ಎಲ್ಲ ಆಗೋದು. ಆದರೆ ಏನು ಅಂತಂದರೆ, ಒಂದು ಹೆಣ್ಣು ಮಗು ಹುಟ್ಟಿದ ಮೇಲೆ ಈ ಮಗುವಿಂದ ನಮ್ಮನೇನೂ ಬೆಳಗಬೇಕು, ಹೋದ ಮನೇನೂ ಬೆಳಗಬೇಕು, ಹುಟ್ಟಿದ ಮನೆ ಮೆಟ್ಟಿದ ಮನೆ ಎರಡೂ ಇವಳು ಬೆಳಗಿ ಸದಾಕಾಲ ಹೆಣ್ಣು ಸಂಸಾರದ ಕಣ್ಣು ಆಗಿ ಇರಲಿ ಅಂತ ಅಂದ್ಕೊಂಡು ಆ ಥರ ಹೇಳೋರು ಇರ್ತಾರೆ. ಕೆಲವ್ರು ಏನು ಮಾಡ್ತಿದ್ರು, ಹೆಣ್ಣು ಹುಟ್ಟುತ್ತಾ ಭಾಳ ಸಂತೋಷ ಅನ್ನೋರು. ಕೆಲವ್ರು ಏನಂತಿದ್ರು, ಹೆಣ್ಣು ಹುಟ್ಟುತ್ತಾ ಬಿಡಿ ಆಯಿತು ಈ ಥರನೂ ಅಂತಿದ್ರು. ಆದರೆ ನಾವು ಎರಡನ್ನೂ ಒಂದೇ ಸಮಾನವಾಗಿ ಸ್ವೀಕರಿಸ್ಬೇಕು ಅಂತ ನನ್ನ ಭಾವನೆ. ನಾಳೆ ದಿವಸ ದೇಶಕ್ಕೆ ಒಳ್ಳೇದಾಗಬೇಕು ಅಂದರೆ ಆ ಹೆಣ್ಣು ಮಗು ಎಲ್ಲದನ್ನು ಮೆಟ್ಟಿ ನಿಲ್ತೀನಿ ಅಂತಂದರೆ ಆ ಹೆಣ್ಮಗು ಮುಂದೆ ಬೇರೆ ಯಾವುದೂ ಇಲ್ಲ. ಉದಾಹರಣೆ ಹೇಳಬೇಕು ಅಂದರೆ ನೋಡಿ, ಎಂಥ ಕಾಲ ಇತ್ತು. ಇಂದಿರಾ ಗಾಂಧಿ ನಿಂತ್ಕೊಂಡ್ರು, ಕಲ್ಪನಾ ಚಾವ್ಲಾ, ಶಾಂತಾ ರಂಗಸ್ವಾಮಿ ಕ್ರಿಕೆಟ್ ಆಡ್ತಾ ಇದ್ರು. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಕ್ರಿಕೆಟೇ ಆಡ್ತಾ ಇರಲಿಲ್ಲ. ಅಂಥದ್ರಲ್ಲಿ ಈ ಜನಗಳನ್ನೆಲ್ಲ ಮೆಟ್ಟಿ ನಿಂತ್ಕೊಂಡು ನಾನು ಕ್ರಿಕೆಟ್ ಆಡಿ ತೋರಿಸ್ತೀನಿ, ಹೆಣ್ಮಕ್ಳು ಆಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ನನ್ನ ಪ್ರಕಾರ ಈ ಭೂಮಿಗೆ ಬೇಕಾದಂಥ ಮಕ್ಕಳು ಅಂದರೆ ಹೆಣ್ಮಕ್ಳು.
ಸಮಾಜ ಅವಳನ್ನು ಪೂಜ್ಯ ಭಾವನೆಯಿಂದ ಏಕೆ ಕಾಣಬಾರದು ಎಂಬುದಕ್ಕಿಂತ ಒಂದು ಸಂಸ್ಕಾರದ ಭಾಗವಾಗಿ ಅವಳಿಗೆ ಉತ್ತಮ ವಿದ್ಯೆ ಕಲಿಸುವುದರಿಂದ ಅವಳು ಪ್ರತಿ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸ್ಥಾನವನ್ನು ಅಲಂಕರಿಸಲು ಅವಕಾಶ ನೀಡಿದಂತಾಗುತ್ತದೆ.
ನನ್ನ ಹೆಸರು ಸಂಧ್ಯಾಶ್ರೀ ಅಂತ, ದ್ವಿತೀಯ MA ಸಮಾಜಶಾಸ್ತ್ರ ವಿಭಾಗದಲ್ಲಿ ಓದ್ತಾ ಇದ್ದೀನಿ, ಮಾನಸ ಗಂಗೋತ್ರಿ. ನಮ್ಮೂರು ಬಂದು HD ಕೋಟೆಯಿಂದ, ಸಣ್ಣ ಹಳ್ಳಿಯಲ್ಲಿ ನಾನು ಹುಟ್ಟಿದ್ದು. ನನ್ನ ತಂದೆ ನನಗೆ ಇಷ್ಟು ಮಟ್ಟಿಗೆ, ನನ್ನ ತಂದೆ ಹೆಸರು ನಾನು ಹೇಳಕ್ ಖಂಡಿತ ಸಂತೋಷ ಪಡ್ತೀನಿ, ಪುರುಷೋತ್ತಮ್ ಅಂತ. Thank you ಅಪ್ಪ. ಹೆಣ್ಣು ಮಕ್ಕಳು ಅನ್ನೋದು ದೇವರು ಎಲ್ರಿಗೂ ವರ ಕೊಡಲ್ಲ, ಅದು ತುಂಬಾ ಶ್ರೇಷ್ಠವಾದ ಜನ್ಮ, ಅದು ಎಲ್ರಿಗೂ ಸಿಗಲ್ಲ. ಬಟ್ ಆ ಸಿಕ್ಕ ಜನ್ಮನ ಯಾಕೆ ಅವರು ಇದ್ ಮಾಡ್ಕೋತಾರೆ? ಹೆಣ್ಣು ಹೆಣ್ಣು ಅಂತ ಯಾಕೆ ಆಗಿನ ಕಾಲದಲ್ಲೇ ಹೇಳೋರು, ಪೆಣ್ಣು ಪೆಣ್ಣೆಂಬರೆಂದು ಯಾಕೆ ಜರುವರಿ, ನಿಮ್ಮ ತಾಯಿ ಒಬ್ಬಳು ಪೆಣ್ಣಲ್ಲವೇ, ನಿಮ್ಮ ಮಡದಿ ಒಬ್ಬಳು ಪೆಣ್ಣಲ್ಲವೇ ಅಂತ. ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳೇ ಜಾಸ್ತಿ ತುಂಬಾ ಹೆಮ್ಮೆ ತಂದ್ಕೊಡ್ತಾರೆ. ಇವಾಗ ಎಕ್ಸಾಂಪಲ್ಗೆ ನಮ್ಮ ಮೈಸೂರು ದಸರಾದಲ್ಲಿ ಉದ್ಘಾಟನೆ ಮಾಡಿದ್ದು PV Sindhu, ಅವರೊಬ್ರು ಹೆಣ್ಣು. ಅವರಿಂದ ಅವ್ರ ತಂದೆ ತಾಯಿಗೆ ಎಷ್ಟು ಗೌರವ, ಎಷ್ಟು ಆಧಾರಗಳು ಸಿಕ್ತು ಅಂತಂದ್ರೆ ಅವ್ರು ಇಡೀ ವಿಶ್ವವನ್ನೇ ನೋಡೋ ತಮ್ಮ ರೇಸಲ್ಲಿ ಇದ್ ಮಾಡ್ತಾ ಇದಾರೆ. ಹೆಣ್ಣು ಮಕ್ಳು ಇವಾಗ ಯಾವ್ದ್ರಲ್ಲೂ ಕೂಡ ಕಮ್ಮಿ ಇಲ್ಲ. ಹಾಗೆ ನಮ್ಮ ವಿಶ್ವ ಒಲಿಂಪಿಕ್ ಅಲ್ಲೂ ಕೂಡ ಹೆಣ್ಮಕ್ಳು ಸಾಧನೆ ಮಾಡ್ತಾ ಇದೀವಿ, ಬಾಕ್ಸಿಂಗ್ ಅಲ್ಲೂ ಕೂಡ ಪ್ರತಿ ಒಂದು ಸಾಧನೆಯಲ್ಲೂ ಕೂಡ ಹೆಣ್ಮಕ್ಳು ಇದ್ ಮಾಡ್ತಾ ಇದಾರೆ. ಅಂಥದ್ರಲ್ಲಿ ಹೆಣ್ಣು ಅಂದ ತಕ್ಷಣ ಹುಟ್ಟಿದ ತಕ್ಷಣ ಯಾಕೆ ಇದ್ ಮಾಡ್ತೀರಾ? ನಿಮ್ಮ ಕಷ್ಟ ಕಾಲಕ್ಕಾಗಿರ್ಬೋದು, ಯಾವುದೇ ಒಂದು ಅದ್ನಾಗ ಆದಾಗ ಹೆಣ್ಣು ಮಕ್ಳು ಬೇಗ ಓಡ್ ಬರ್ತಾಳೆ ಹೊರತು ಗಂಡ್ ಮಗು ಅಲ್ಲ. ಗಂಡ್ ಮಗು ಬರ್ತಾರೆ, ಬಟ್ ಆದ್ರೆ ಹೆಣ್ಣುಗಳು ಅಂತ ಹೇಳ್ತಾರೋ, ಕಷ್ಟದಲ್ಲಿದ್ದಾಗ ಏನಾದ್ರೂ ಸ್ಪಂದಿಸ್ಬೇಕು ಅಂದಾಗ ಹೆಣ್ಣುಗಳು ಅಂತ ಹೇಳ್ತಾರೆ ಹೊರತು ಗಂಡುಗಳು ಅಂತ ಯಾವಾಗ್ಲೂ ಹೇಳಲ್ಲ. ಸೊ ಹೆಣ್ಣು ಮಕ್ಕಳನ್ನ ಕೊಲ್ಬೇಡಿ ದಯವಿಟ್ಟು.
ಹಾಗಾದರೆ ಹಿಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಮನೆಯಿಂದ ಆಚೆ ಬರಲು ಆಗದಿದ್ದಾಗ ವ್ಯವಸ್ಥೆಯನ್ನು ಹೇಗೆ ನಿಭಾಯಿಸುತ್ತಿದ್ದರು ಹೆಣ್ಣು ಮಕ್ಕಳು?
ನನ್ನ ಹೆಸರು ಸೀತಾಲಕ್ಷ್ಮಿ ಅಂತ. ನಾನು ಈಗ 82 ವರ್ಷ. ನನ್ನ ಅನುಭವದಲ್ಲಿ ನಾನು ತಿಳಿದ ಮಟ್ಟಿಗೆ ಹಿಂದಿನ ಕಾಲದಿಂದಲೂ ಹೆಣ್ಣು ಅಂದರೆ ಒಂಥರ ತಾತ್ಸಾರ, ಅವ್ರನ್ನ ಯಾವಾಗಲೂ ಒಂಥರ ಅವ್ರ ಎಜುಕೇಷನ್ ಯಾಕೆ ನಮ್ಮ ಕಾಲದಲ್ಲೆಲ್ಲನೂ ಅವಳಿಗೆ ಯಾಕೆ ಎಜುಕೇಷನ್ನು, ಮದುವೆ ಮಾಡಿಬಿಟ್ಟು ಕಳಿಸ್ಬಿಟ್ರೆ ಆಗೋಯ್ತು, ಅಲ್ಲಿ ಅವಳ ಪಾಡ್ಗೆ ಅವಳು ಅಡುಗೆ ತಿಂಡಿ ಮಾಡ್ಕೊಂಡಿರ್ತಾಳೆ ಅನ್ನೋ ಒಂದು ಭಾವನೆ ಇತ್ತು. ಯಾವಾಗಲೂ ಒಂದು ಹೆಣ್ಣು ಅಂದರೆ ತಾತ್ಸಾರನೇ, ಎಷ್ಟೇ ಇದು ಮಾಡಿದ್ರು ಯಾಕೆ ದುಡ್ಡು ಖರ್ಚು ಮಾಡಬೇಕು ಅವಳಿಗೆ, ಮದುವೆಗೆ ಹೆಂಗಿರೋ ಖರ್ಚು ಮಾಡ್ತೀವಿ ಅಂತ ಒಂದು ಇದಿರುತ್ತೆ. ಆದರೆ ಈಗಿನ ಕಾಲದಲ್ಲೆಲ್ಲನೂ ಒಳ್ಳೆ ಎಜುಕೇಷನ್ನ ಈ ಕೊಟ್ಟವ್ರಿಗೆ ವಿದ್ಯಾವಂತರು, ಬುದ್ಧಿವಂತರು ಎಲ್ಲ ಆಗಿರ್ತಾರೆ, ಎಲ್ಲ ವಿಧದಲ್ಲೂ ಮುಂದುವರೆದಿದ್ದಾರೆ.
ಮನುಷ್ಯ ಆರೋಗ್ಯವಾಗಿರಬೇಕಾದರೆ ಪೌಷ್ಟಿಕವಾದ ಆಹಾರವನ್ನು ಸೇವಿಸಬೇಕು. ಪೌಷ್ಟಿಕವಾದ ಆಹಾರಕ್ಕೂ ಹೆಣ್ಣು ಶಿಶುವಿಗೂ ಎತ್ತಿಂದೆತ್ತ ಸಂಬಂಧ ಎಂದು ಕೇಳುವುದಾದರೆ ಸಂಬಂಧವನ್ನು ಸಮಾಜ ಸ್ಥಾಪಿಸಿ ಆ ಮೂಲಕ ತಾರತಮ್ಯ ಮಾಡುತ್ತಿದೆ. ಹೆಣ್ಣು ಶಿಶುಗಳನ್ನು ಉಳಿಸಿಕೊಳ್ಳಲು ಸಮಾಜ ಹೋರಾಟ ಮಾಡಬೇಕು ಎನ್ನುತ್ತಾರೆ ಡಾಕ್ಟರ್ BN Rashmi Manjunath.
ನ್ಯೂಟ್ರಿಷನಲ್ಲಿ ಈಗ ಭ್ರೂಣ ಹತ್ಯೆ ಅಪರಾಧ ಅಂತ ಗೊತ್ತಿದ್ರು ಅದು ಗಂಡು ಅಥವಾ ಹೆಣ್ಣು ಅಂತ ಪತ್ತೆ ಮಾಡಿ ಅದಕ್ಕೆ ಅಬಾರ್ಷನ್ ಮಾಡಿಸೋದು, ಹೆಣ್ಣು ಮಗು ಅಂದ ಕೂಡಲೇ ತಾಯಿಗೆ ಕಡಿಮೆ ಆಹಾರ ಕೊಡೋದು, ಬ್ರೆಸ್ಟ್ ಫೀಡಿಂಗ್ ಕಡಿಮೆ ಅವಧಿಗೆ ಮಾಡಿಸೋದು, ಹೆಣ್ಣು ಮಕ್ಕಳಿಗೆ ಕಡಿಮೆ ಆಹಾರ ಸಾಕು, ಮತ್ತೆ ಅವಳಿಗೆ ಕಡಿಮೆ ಪೌಷ್ಟಿಕಾಂಶದ ಆಹಾರ ಕೊಟ್ಟರೂ ಸಾಕು, ಈ ತರ ಎಲ್ಲ ಡಿಸ್ಕ್ರಿಮಿನೇಷನ್ ಇದೆ. ಒಂದು ಹೆಣ್ಣು ಮಗು ಹುಷಾರ್ ತಪ್ಪಿದರೆ ಅವಳಿಗೆ ತಕ್ಷಣವೇ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದಿಲ್ಲ. ಅದೇ ಗಂಡ್ ಮಗುಗೆ ಸ್ವಲ್ಪ ಹುಷಾರ್ ತಪ್ಪಿದ್ರೆ ಕೂಡಲೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಹೆಣ್ಣು ಮಕ್ಕಳಿಗೆ ಅದು ಫೈನಲ್ ಸ್ಟೇಜ್ ಹೋಗುವವರೆಗೂ ಕರ್ಕೊಂಡು ಹೋಗೋದಿಲ್ಲ. ಈ ತರ ತುಂಬಾ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ. ಹಾಗಾಗಿ ನಮ್ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಮಾಲ್ ನರಿಶ್ಮೆಂಟ್ ರೇಟ್ ಏನ್ ಹೇಳ್ತೀವಿ ಅಂದ್ರೆ ಅಪೌಷ್ಟಿಕತೆ, ಎನೀಮಿಯಾ, ಈ ತರ ಕಾಯಿಲೆಗಳು ಹೆಣ್ಣು ಮಕ್ಕಳಲ್ಲಿ ನಾವು ಜಾಸ್ತಿ ಕಾಣ್ತಾ ಇದೀವಿ ಗಂಡು ಮಕ್ಕಳಿಗಿಂತ. ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ ಅಂದ್ರೆ 1 ವರ್ಷದ ಒಳಗಿನ ಮಕ್ಕಳುಗಳ ಸಾವಿನ ಸಂಖ್ಯೆ ಏನಿದೆ ಅದು ಹೆಣ್ಣು ಮಕ್ಕಳಲ್ಲೇ ಜಾಸ್ತಿ. ಇದೆಲ್ಲ ನೋಡಿದರೆ ಕೇವಲ ಅಪ್ಪ ಅಮ್ಮಂದಿರಲ್ಲ, ಇಡೀ ಸೊಸೈಟಿನೇ ಇದಕ್ಕೆ ಶ್ರಮ ಪಡಬೇಕಾಗಿದೆ.
ಹುಟ್ಟಿದ ಮಗುವನ್ನು ಅಥವಾ ಹೆಣ್ಣು ಎಂಬ ಕೀಳು ಭಾವದಿಂದ ಮಗುವನ್ನು ಬೀಸಾಡುವುದು, ಆ ಬೀಸಾಡಿದ ಮಗುವನ್ನು ಕಣ್ಮುಂದೆಯೇ ನಾಯಿ ತಿನ್ನುವುದು, ಅದನ್ನು ನೋಡಿದ ಚಿಂತನಾ ಮನೋಭಾವವುಳ್ಳವರು ನೊಂದು
ಆಗ್ತಾನೆ ಹುಟ್ಟಿದಂಥ ಮಗುನ ಬೀದಿಗೆ ಹಾಕಿ ಅದನ್ನ ಕಸ ಥರ ಎಸೆಯುವಾಗ ಅದಕ್ಕೂ ಒಂದು ಜೀವ ಕೊಟ್ಟು ನಾವಾಗ ನಾವೇ ಎಸೆದು ಮಾಡೋಂಥ ದುಷ್ಟ ಕೆಲಸಗಳನ್ನ ಏನಕ್ಕೆ ಮಾಡಬೇಕು ಈ ಸಮಾಜದಲ್ಲಿ? ಸಮಾಜದಲ್ಲಿ ಹೆಣ್ಣಿಗೆ ಒಂದು ಬೆಲೆ ಇದೆ, ಅದನ್ನ ಅವ್ರು ದಯವಿಟ್ಟು ಎಲ್ಲರೂ ಉಳಿಸ್ಕೋಬೇಕು, ಅದನ್ನು ರಕ್ಷಿಸ್ಬೇಕು. ನನ್ನ ಹೆಸರು ಅನಿತಾ ಕುಮಾರಿ ಅಂತ ಹೇಳಿ, ನಂದು MA ಆಗಿದೆ. ಹೆಣ್ಣಾಗಿ ಹೆಣ್ಣನ್ನು ಆಚೆ ಹಾಕುವಂಥ ಕೆಲಸ ಏನಕ್ಕೆ ಮಾಡಬೇಕು? ಅದನ್ನು ದಯವಿಟ್ಟು ಯಾರೂ ಅದೇ ರೀತಿ ಮಾಡಬೇಡಿ.
ಅವಳಿಗೆ ಸ್ವಲ್ಪ ಅವಕಾಶವನ್ನು ನೀಡಿದಲ್ಲಿ ಅವಳ ಸಾಧನೆಯು ಹೆತ್ತವರನ್ನು ಇಡೀ ಜಗತ್ತಿಗೆ ಪರಿಚಯಿಸಬಹುದು ಎಂಬುದರಲ್ಲಿ ಸಂಶಯವಿಲ್ಲ.
ನನ್ನ ಹೆಸರು ಶ್ರೇಯಾ ಅಂತ. ನಾನು 9th ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ಫಸ್ಟ್ ಸ್ಟ್ಯಾಂಡರ್ಡಿಂದ 9th ಸ್ಟ್ಯಾಂಡರ್ಡ್ವರೆಗೂ ಯಾವುದೇ ಅಕಾಡೆಮಿಕ್ ಪ್ರೈಸ್ನ ಯಾರಿಗೂ ಬಿಟ್ಕೊಟ್ಟಿಲ್ಲ. ಅಷ್ಟು ಖುಷಿಯಿಂದ ತಗೊಂಡಿದ್ದೀನಿ. ನಮ್ಮ ಅಪ್ಪ ಅಮ್ಮನಿಗೂ ತುಂಬ ಖುಷಿ. ಅಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾರೆ ನನ್ನ. ಅವ್ರ ಪ್ರೋತ್ಸಾಹದಿಂದ ನಾನು ಇಲ್ಲಿ ಬೆಳೆದಿದ್ದೀನಿ. ನನಗೆ ಸಂಗೀತ ಅಂದರೆ ತುಂಬ ಇಷ್ಟ. ನಾನು ಸಂಗೀತದಲ್ಲಿ ಜೂನಿಯರ್ ಮಾಡಿದ್ದೀನಿ, ಫಸ್ಟ್ ಕ್ಲಾಸ್ ಬಂದಿದೆ. ಈಗ ಸೀನಿಯರ್ ಕಟ್ಟಿದ್ದೀನಿ, ನೆಕ್ಸ್ಟ್ ಕ್ಲಾಸ್ಗೆ ಹೋಗ್ತಿದ್ದೀನಿ. ಸಿಂಗಿಂಗ್ ಕಾಂಪಿಟೇಷನಲ್ಲಿ ಎಷ್ಟೊಂದು ಸಲ ಪ್ರೈಸ್ ತಗೊಂಡಿದ್ದೀನಿ. ಹಾಗೆ ಸ್ಪೋರ್ಟ್ಸಲ್ಲೂ ತುಂಬ ಕಡೆ ಪ್ರೈಸ್ ತಗೊಂಡಿದ್ದೀನಿ. ಹಂಗೆ ವಾಲಿಬಾಲ್ ಪ್ಲೇಯರು ನಾನು. ಸ್ಕೂಲಲ್ಲಿ ನನ್ನ ಕಂಡ್ರೆ ತುಂಬ ಇಷ್ಟ ಎಲ್ಲರಿಗೂ. ನಮ್ಮ ಅಪ್ಪ ಅಮ್ಮ ಅಂದರೆ ತುಂಬ ತುಂಬ ಅಚ್ಚುಮೆಚ್ಚು. ಅವ್ರು ಎಷ್ಟು ಕಷ್ಟಪಟ್ಟು ನನ್ನ ಸಾಕಿ ಬೆಳೆಸಿ ಈ ಮಟ್ಟಕ್ಕೆ ತಂದಿದ್ದಾರೆ. ನಾನು 10th rank ತಗೋಬೇಕು ಅಂತ ಆಸೆ ಇದೆ, ಹಂಗೆ ಓದ್ತೀನಿ ನಾನು. ತುಳಸಿದಳ ಮೂಲ ಚೇ ಸಂತೋಷ ಮುಗ, ತುಳಸಿದಳ ಮೂಲ ಚೇ ಸಂತೋಷ ಮುಗ, ಪೂವು ಚಿನ್.
ಹೆಣ್ಮಕ್ಳು ಹುಟ್ಟಿದ ತಕ್ಷಣನೇ ಬೇಡ ನಮಗೆ ಹೆಣ್ಮಕ್ಳು ಬೇಡ ಅಂತ ಹೇಳ್ತಾರೆ. ಯಾಕೆ? ನಾನು ಹೆಣ್ಣೆ ತಾನೆ, ನನಗೂ ಅಪ್ಪ ಅಮ್ಮ ಒಂದು ಚಾನ್ಸ್ ಕೊಟ್ಟು ಇಷ್ಟ್ರ ಮಟ್ಟಕ್ಕೆ ಬೆಳೆಯೋ ಹಾಗೆ ಮಾಡಿದ್ದಾರೆ. ಯಾರು ಗೊತ್ತು, ಮುಂದೆ ನಾನು ದೊಡ್ಡ ವ್ಯಕ್ತಿನೇ ಆಗಿರ್ಬೋದು, ಏನೋ ಸಾಧನೆ ಮಾಡ್ಬೋದು. ಹಂಗೆ ಹೆಣ್ಮಕ್ಳನ್ನ ಬೇಡ ಅಂತ ಹೇಳ್ಬೇಡಿ, ದಯವಿಟ್ಟು ಪ್ಲೀಸ್ ಉಳಿಸಿ, ಹೆಣ್ಮಕ್ಳನ್ನ ಉಳಿಸಿ. ಅಕ್ಟೋಬರ್ 11 ಇವತ್ತೇನು ವಿಶೇಷ ಅಂದ್ರೆ ಹೆಣ್ಣು ಮಕ್ಕಳನ್ನ ಉಳಿಸುವ ದಿನ. ಹಾಗಾಗಿ ನಾನು ಇವತ್ತು ಹೆಣ್ಮಕ್ಳನ್ನ ಉಳಿಸಿ ಅಂತ ಸಮಾಜದಲ್ಲಿ ಕೇಳ್ಕೊಂತಿದ್ದೀನಿ.
ಎಂತಹ ಕಷ್ಟದಲ್ಲಿದ್ದರೂ ತಂದೆ ತಾಯಿಗಳು ಸ್ವಲ್ಪ ಅವಕಾಶವನ್ನ ಕೊಟ್ಟರೆ ಬೆಳೆಯುತ್ತಿರುವಂತಹ ಮಗುವಿಗೆ ಬೆಳೆಯುತ್ತಿರುವ ಗಿಡಕ್ಕೆ ನೀರು ಹಾಕಿ ಪೋಷಿಸುವಂತೆ ಹುಟ್ಟಿದ ಮಗುವನ್ನು ಮುಂದೆ ತರಲು ಪ್ರಯತ್ನಿಸಿದರೆ ಅವಳ ಸಾಧನೆಗೆ ಎಲ್ಲಿಯೇ ಇರುವುದಿಲ್ಲ. ಹೆತ್ತವರೇ ತಿರಸ್ಕರಿಸಿದರೆ ಆ ಸಂಗತಿಯನ್ನು ಯಾರಿಗೆ ಹೇಳುವುದು ಎನ್ನುತ್ತಾಳೆ ಪುಟ್ಟ ಬಾಲಕಿ.
ನನ್ನ ಹೆಸರು ವೈಷ್ಣವಿ. ನಾನು 3ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಹೆಣ್ಮಕ್ಳು ಯಾಕೆ ಇಷ್ಟ ಇಲ್ಲ? ನಾವು ದೇವಿನ ಪೂಜೆ ಮಾಡ್ತೀವಲ್ಲ, ದೇವಿ ನಮ್ಮ ರೂಪದಲ್ಲಿ ಬಂದ್ರೆ ಹೊಡಿತಾರೆ ಬಡಿತಾರೆ ಯಾಕೆ? ಯಾಕಂದ್ರೆ ಹೆಣ್ಮಕ್ಳು ಕಂಡ್ರೆ ಅಪ್ಪ ಅಮ್ಮಂದಿರಿಗೆ ಇಷ್ಟ ಇಲ್ಲ. ಹೆಣ್ಮಕ್ಳನ್ನ ತಿಪ್ಪೆಲ್ ಬಿಸಾಕ್ತಾರೆ ಅಥವಾ ನೀರಲ್ಲಿ ಬಿಟ್ಬಿಡ್ತಾರೆ. ಇದನ್ನೆಲ್ಲ ಮಾಡಬೇಡಿ. ಹೆಣ್ಮಗಳನ್ನ ಸಾಕಿ ಓದಿಸಿ ಬರ್ಸಿ ದೊಡ್ಡ ಅಧಿಕಾರಿ ಮಾಡಿಸಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ, ವಂದಿಸಿ ಮೊದಲು ನಿನ್ನಡಿಗಿಂದು ತಿಳಿಸುವೆ ಇಲ್ಲಿಯ ರೀತಿ. ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ. ಹೆಣ್ಮಕ್ಳನ್ನ ಉಳಿಸಿ ಅಂತ ಯಾರಿಗೆ ವಿನಂತಿ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೆತ್ತು ತಂದೆ ತಾಯಿನೇ ಸಾಯಿಸ್ತಾ ಇದಾರಲ್ಲ, ಇನ್ಯಾರು ನೋಡ್ಕೋಬೇಕು ಹೆಣ್ಮಕ್ಳನ್ನ?
ಒಳ್ಳೆಯದು ಕೆಟ್ಟದ್ದು, ಹುಟ್ಟು ಸಾವು, ಸುಖ ದುಃಖ, ಭೂಮಿ ಆಕಾಶ, ಬಿಸಿ ಥಂಡಿ, ಬಿಸಿಲು ನೆರಳು, ಹಗಲು ರಾತ್ರಿ, ಹೂವು ಹಣ್ಣು, ಹೀಗೆ ಪ್ರಕೃತಿಯಲ್ಲಿ ಎಲ್ಲವೂ ಸಮಾನ ಸ್ಥಾನಮಾನ ಇರುವಾಗ ಗಂಡು ಹೆಣ್ಣು ಎಂಬುದರಲ್ಲಿ ಏಕೆ ತಾರತಮ್ಯ? ಗಂಡು ಮೇಲು, ಹೆಣ್ಣು ಕೀಳು. ಪ್ರಕೃತಿಯ ಭಾಗವಾದ ಮಾನವರಲ್ಲಿ ಈ ವ್ಯತ್ಯಾಸವನ್ನು ಕಂಡು ಬಹಳ ನೊಂದುಕೊಂಡವರಿದ್ದಾರೆ. ಮಗಳು ನನ್ನ ಆಸ್ತಿ ಎಂದು ಹಲವರು ಹೇಳುವುದಕ್ಕೆ ಹತ್ತಾರು ಸಾಕ್ಷಿಗಳು ನಮ್ಮ ಎದುರಿವೆ. ಅದೇನೆಂದರೆ, ಗಂಡು ಮಕ್ಕಳು ಹಲವರು ಹೆತ್ತವರನ್ನು ತಿರಸ್ಕರಿಸಿದಾಗ ಹೆಣ್ಣು ಮಕ್ಕಳು ಆಸರೆಯಾಗಿ ಅವರನ್ನು ಪಾಲನೆ ಮಾಡಿದ್ದುಂಟು.
ನಮ್ಮ ತಂದೆ ತಾಯಿ ಕಾಲದಲ್ಲಿ ಅವ್ರು 4 ಜನ, ನಾವು ಹೆಣ್ಮಕ್ಳು.
ಅವನು ನಮ್ಮಣ್ಣ ಒಬ್ಬನೇ ಇದ್ದ, ಅವನಿಗೆ ಸ್ಪೆಷಲ್ ಎಜುಕೇಷನ್ ಅಂತ ಆಗಿನ ಕಾಲದಲ್ಲೇ MA ಮಾಡಿಸಿ ಆನರ್ಸ್ ಓದಿಸಿ ಮೈಸೂರಲ್ಲಿಟ್ಟು ಅವನು ಓದಿಸಿ ಎಲ್ಲ ಮಾಡಿದರು. ನಮ್ಮನ್ನೆಲ್ಲ ಎಜುಕೇಷನ್ನು ಕೊಡಿ ಅಂತಂದರು. ನಾವು ಚೆನ್ನಾಗಿ ಓದಿದ್ರು, ನಮ್ಮನ್ನು ಯಾವುದಕ್ಕೂ ಮುಂದುವರಿಯೋಕೆ ಬಿಡಲಿಲ್ಲ. ಅವ್ರಿಗೆ ಯಾಕೆ ದುಡ್ಡು ಖರ್ಚು ಮಾಡಬೇಕು, ಹೆಂಗಾರು ಮದುವೆ ಮಾಡಿ ಕಳಿಸ್ಬಿಡ್ತೀವಲ್ಲ, ಒಂಥರ ಇದಿತ್ತು ಅವಾಗಿನ ಕಾಲದಲ್ಲಿ. ಯಾರೋ ಒಬ್ಬೊಬ್ಬರು ಅಪರೂಪಕ್ಕೆ ಓದಲಿ ಮುಂದೆ ಬರಲಿ ಅನ್ನೋ ಒಂದು ಇದಿತ್ತು. ಓದಿದ್ರೇ ಬುದ್ಧಿ ಬರುತ್ತೆ ಅಂತ ಏನಿಲ್ಲ, ಜ್ಞಾನ ಅನ್ನೋದು ಒಳಗೆ ಇರುತ್ತೆ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಅದಾಗದೆ ಅದು ಬರುತ್ತೆ. ನಮಗೇನು ಅನ್ನಿಸ್ತಿತ್ತು, ನಮ್ಮನ್ನು ಕಳಿಸಿದ್ರೆ ನಾವು ಇನ್ನೂ ಚೆನ್ನಾಗಿ ಓದ್ತಿದ್ವಲ್ಲ ಅನ್ನಿಸ್ತಾ ಇತ್ತು. ಆದರೆ ಎಷ್ಟು ಜನಕ್ಕೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆದ್ದರಿಂದ ಎಲ್ಲ ಒಂಥರ ಆಗಿನ ಕಾಲದಲ್ಲಿ ನಮ್ಮನ್ನು SLCಗೆ ಬಿಡಿಸ್ಬಿಟ್ರು ಕೂಡ ನಮ್ಮನ್ನೇನಿದ್ರು ನಾವು ಮನೆಯಲ್ಲಿ ಎಲ್ಲ ನಾಜೂಕು ಕೆಲಸ ಎಲ್ಲ ಮಾಡ್ಕೋತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ. ಕಸೂತಿ ಹಾಕೋದು ಈಗಲೂ ಇಂಟ್ರೆಸ್ಟು, ರಂಗೋಲಿ ಹಾಕೋದು ಪ್ರತಿಯೊಂದು ನಾವು ಮಾಡ್ತಾ ಇದ್ವಿ. ಈಗಿನ ಕಾಲದಲ್ಲೂ ಹೆಣ್ಮಕ್ಳು ಬೇಡ ಅಂತಂದರೆ ಸಮಾಜದೇ ತಪ್ಪು. ಕಷ್ಟ ಇರಲಿ ಸುಖ ಇರಲಿ ಅವರು ತಮಗಿಲ್ದೇ ಇದ್ರು ತಂದೆ ತಾಯಿನ ನೋಡ್ಕೋತಾರೆ. ಒಂದು ಆ ಥರ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದೀನಿ ನಾನು. ನಮ್ಮಲ್ಲೇ ನಮ್ಮ ತಾಯಿಗೆ ನಮ್ಮಣ್ಣ ಹೈದರಾಬಾದಲ್ಲಿ ಹೊಟ್ಟೋದ, ಆಗಿನ ಕಾಲದಲ್ಲಿ ಇಂಗ್ಲೀಷ್ MA ಮಾಡಿಕೊಂಡು ಅವನು ಅಲ್ಲಿ ಲೆಕ್ಚರರ್ ಆಗಿ ಹೊಟ್ಟೋದ. ಮದುವೆ ಆಯಿತು, ಮಕ್ಕಳಾಯಿತು, ಅವ್ನ ಪಾಡ್ಗೆ ಅವನು ಅಲ್ಲಿ ಇದ್ಬಿಟ್ಟ. ಇವ್ರನ್ನ ಯಾರು ನೋಡೋರೇ ಇರಲಿಲ್ಲ. ನಮ್ಮ ತಂದೆ ರಿಟೈರ್ ಆದಮೇಲೂ ಅವರವರಲ್ಲಿ ಎಲ್ಲೆಲ್ಲೋ ಇದ್ದರು, ವಯಸ್ಸಾದವರು. ಆಮೇಲೆ ಕಡೆಯಲ್ಲಿ ನಮ್ಮನೇಲಿ ನಾನೇ ಇಟ್ಕೊಂಡಿದ್ದೆ. ಕೊನೆಯಲ್ಲಿ ನಮ್ಮನೇಲೇ ಇದ್ದಿದ್ದು. ನನ್ನ ತಂಗಿ ಮನೇಲಿ ನಮ್ಮಮ್ಮ ಇದ್ದರು. ನಮ್ಮ ತಂದೆ ಇರೋವರೆಗೂ ನಮ್ಮನೇಲಿದ್ದರು. ನಮ್ಮ ಅಮ್ಮನ ನೋಡ್ಕೊಂಡಿದ್ದು ನನ್ನ ತಂಗಿ ಇದ್ದರು ಒಂದೆರಡು ವರ್ಷ ಅಲ್ಲಿ ಇಲ್ಲಿ ಇದ್ಕೊಂಡಿದ್ರು. ಅವ್ರ ಪಾಡ್ಗೆ ಅವರು ಇಂಡಿಪೆಂಡೆಂಟ್ ಆಗೇ ಇರೋರು. ನಾವು ನಮ್ಮ ಅಲ್ಲಿ ನಮ್ಮ ಯಜಮಾನರು ಕೂಡ ಹಾಗೇನೆ, ನಮ್ಮ ತಂದೆ ತಾಯಿ ಥರನೇ ನೀವು ಅಂತ ತುಂಬ ಪಾಪ ವಿಶ್ವಾಸ ಇತ್ತು.
ಆಕಾಶದಲ್ಲಿನ ಮೋಡಗಳು ಬಿಸಿಲಿನ ಝಳಕ್ಕೆ ಕರಗಿ ನೀರಾಗಿ ಧರೆಯನ್ನು ತಂಪಾಗಿಡುವಂತೆ ಹೆತ್ತವರ ಒಡಹುಟ್ಟಿದವರ ಕಷ್ಟಗಳಿಗೆ ಸಹಜವಾಗಿ ಸ್ಪಂದಿಸಿ ತನಗೆ ಏನೇ ತೊಂದರೆ ಕಷ್ಟ ಬಂದರೂ ಹೆತ್ತವರನ್ನು ಕಂಡು ಮರುಗಿ ಅವರ ಕಷ್ಟದಲ್ಲಿ ಭಾಗಿಯಾಗಿ ಕಣ್ಣೀರಾಗುತ್ತಾಳೆ.
ನನ್ನ ಹೆಸರು ಮಹಾದೇವ್ ಅಂತ. ನನಗೆ ಗೌತಮಿ ಎಂಬ ಒಬ್ಬಳು ಮಗಳಿದ್ದಾಳೆ. ಅವಳು ನನ್ನ ಆಸ್ತಿ. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ಹೆಣ್ಮಕ್ಳೇ ತಂದೆ ತಾಯಿನ ಜಾಸ್ತಿ ಇಷ್ಟಪಡೋದು ಮತ್ತು ಮುಂದೆ ರಕ್ಷಣೆ ಮಾಡೋರು ಕೂಡ ಅವರೇನೆ ತಂದೆ ತಾಯಿನ. ಗಂಡು ಮಕ್ಕಳಿಗಿನ್ನ ಹೆಚ್ಚಾಗಿ ತಂದೆ ತಾಯಿನ ನೋಡ್ಕೊಳ್ಳೋವಂಥವ್ರು ಕೂಡ ಇವತ್ತು ಹೆಣ್ಮಕ್ಳೇ ಆಗಿರೋದ್ರಿಂದ ಹೆಣ್ಮಕ್ಳು ಈ ದಿನದ ತಂದೆ ತಾಯಿಯ ಆಸ್ತಿ ಅಂತ ಹೇಳ್ಬೋದು. ಮಗಳು ಅಂದರೆ ನಾವು ಏನೇ ಹೇಳಿದ್ರು ಕೂಡ ಅದಕ್ಕೆ ಸಮ್ಮತಿಸ್ತಾರೆ ಹೆಣ್ಮಕ್ಳಾದರೆ. ಅವರು ಅದೇ ಹೆಣ್ಮಕ್ಳಾದರೆ ತಂದೆ ತಾಯಿನ ಪ್ರೀತಿಸ್ತಾರೆ. ಮಗಳು ಅಂದರೆ ನನ್ನ ಆಸ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿ ಸಮಾಜನೂ ಕೂಡ ಹೆಣ್ಮಕ್ಳನ್ನ ಪ್ರೀತಿಸಿ ಅವರು ಕೂಡ ನನ್ನ ಆಸ್ತಿ ಅಂತ ಪ್ರೀತಿಸಬೇಕು ಅಂತ.
ಸಮಾಜದಲ್ಲಿ ಇದು ಎದ್ದು ಕಾಣುವಾಗ ಹೆಣ್ಣನ್ನು ಯಾವ ರೀತಿಯಲ್ಲಿ ಜರಿಯುತ್ತಾರೆ? ಅರ್ಥವೇ ಇಲ್ಲದಂತಹ ಸಂಗತಿ ಇದು. ಕಷ್ಟ ಎಂದು ದೇವರಲ್ಲಿ ಮೊರೆಯಿಟ್ಟಾಗ ಯಾವುದೋ ರೂಪದಲ್ಲಿ ಹೆಣ್ಣು ಮಗುವೇ ನಮ್ಮ ಮನೆಗೆ ಬಂದಾಗ ದೇವಿಯ ರೂಪ ಎಂದು ಏಕೆ ತಿಳಿಯಬಾರದು? ಅವಳಿಗೆ ಶುಭ ಸಂಜೆಯಲ್ಲಿ ಕಾಲು ತೊಳೆದು ನಮಸ್ಕರಿಸಿ ಆಶೀರ್ವಾದ ಪಡೆಯುವ ವಿವೇಕವುಳ್ಳ ಮನಸ್ಸುಗಳತ್ತ ಸ್ವಲ್ಪ ಗಮನ ಹರಿಸಿದರೆ ಮಗಳು ನನ್ನ ಆಸ್ತಿ ಎಂದು ಅರಿವಿಗೆ ಬಂದೇ ಬರುತ್ತದೆ ಎಂತಹವರಿಗೂ.
ಹೆಣ್ಣು ಮಗುವನ್ನು ಉಳಿಸೋಣ, ಹೆಣ್ಣು ಮಗುವನ್ನು ರಕ್ಷಿಸೋಣ, ಅವಳಿಗೆ ಶಿಕ್ಷಣವನ್ನ ಕೊಡಿಸೋಣ. ಇದು ಸಮಾಜದ ಕರ್ತವ್ಯವಾಗಬೇಕು ಎಂಬುದು ಒಂದು ಪ್ರಮುಖವಾದಂತಹ ಗಮನ ಸೆಳೆಯಬಲ್ಲಂತಹ ಸಂಗತಿಯಾಗಿದೆ.
ಅರಿವನು ಕೊಡುವಳು ಹೆಣ್ಣು, ಸಿರಿಯನು ಕೊಡುವಳು ಹೆಣ್ಣು,
ಶಕ್ತಿಯ ಕೊಡುವಳು ಹೆಣ್ಣು, ಹೆಣ್ಣೇ ಬಾಳಿನ ಕಣ್ಣು.
ಅರಿವನು ಕೊಡುವಳು ಹೆಣ್ಣು.
ವಿಶೇಷ ರೂಪಕ ಮಗಳು ನನ್ನ ಆಸ್ತಿ ರೂಪಕ ಕೇಳಿದಿರಿ. ಪರಿಕಲ್ಪನೆ, ರಚನೆ ಹಾಗೂ ಪ್ರಸ್ತುತಿ ಎಂ ಶಕುಂತಲಾ.